ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಈ ಒಂದು ಹೊಸ ಒಂದು ಕಾನ್ಸೆಪ್ಟನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ನಾವು ನೋಡಿರುವಂಥದ್ದು ಸೂಕ್ಷ್ಮ ಅರ್ಥಶಾಸ್ತ್ರದ ಒಂದು ಹಿನ್ನೆಲೆಯಲ್ಲಿ ಇರುವಂಥ 5 ಅಧ್ಯಾಯಗಳನ್ನು ನಾವು ನೋಡಿರುವಂಥದ್ದು. ಈ ಭಾಗ ಏನಾಗ್ತಾ ಇದೆ ಅಂದರೆ, ಸೂಕ್ಷ್ಮ ಅರ್ಥಶಾಸ್ತ್ರದಿಂದ ಸಮಗ್ರ ಅರ್ಥಶಾಸ್ತ್ರಕ್ಕೆ ನಾವು ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಸಮಗ್ರ ಅರ್ಥಶಾಸ್ತ್ರದ ಒಂದು ಹುಟ್ಟು ಹೇಗಾಯಿತು, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಯಾವ ಯಾವ ವಿಷಯಗಳನ್ನು ನಾವು ಅಧ್ಯಯನ ಮಾಡಬೇಕಾಗುತ್ತೆ, ಸೊ ಈ ಒಂದು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಒಂದು ಪರಿಕಲ್ಪನೆಗಳು ಏನಾಗಿರ್ಬೋದು, ಸಮಗ್ರ ಅರ್ಥಶಾಸ್ತ್ರಕ್ಕೂ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿರುವಂತಹ ಸಂಬಂಧವೇನು, ಅದರ ಮಧ್ಯದಲ್ಲಿರುವಂತಹ ಭಿನ್ನತೆಗಳೇನು, ಇವೆಲ್ಲನೂ ಕೂಡ ನಾವು ಒಂದೊಂದಾಗಿ ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಅಂತ. ಇವಾಗ ಅದಕ್ಕಿಂತ ಪೂರ್ವದಲ್ಲಿ ನಾವು ಸಮಗ್ರ ಅರ್ಥಶಾಸ್ತ್ರವನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲನೇದಾಗಿ ನಮಗೆ ಸೂಕ್ಷ್ಮ ಅರ್ಥಶಾಸ್ತ್ರದ ಒಂದು ಪರಿಚಯ ಬೇಕಾಗತ್ತೆ ಸ್ನೇಹಿತರೆ. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ನಿಮಗೆ ಗೊತ್ತಿದೆ, ಸಣ್ಣ ಸಣ್ಣ ಘಟಕಗಳ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವಂತಹ ಒಂದು ಪರಿಕರಗಳ ಕುರಿತು ಅಧ್ಯಯನ ಮಾಡುವಂತಹ ಒಂದು ವಿಷಯ ವಸ್ತು ಅಂತ ಹೇಳ್ತಾ ಇದ್ದೀವಿ. ಉದಾಹರಣೆಗೆ ಒಂದು ಪೆನ್ ಆಗಿರ್ಬೋದು, ಒಂದು ಮೊಬೈಲ್ ಆಗಿರ್ಬೋದು. ಸೊ ಸಣ್ಣ ಸಣ್ಣ ಘಟಕಗಳನ್ನಾಗಿ ಅಧ್ಯಯನ ಮಾಡುವಂತಹ ಒಂದು ಅರ್ಥಶಾಸ್ತ್ರವನ್ನ ಅದನ್ನ ನಾವೇನ್ ಕರಿತಾ ಇದ್ದೀವಿ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ನಾವು ಅದನ್ನ ಕರೆದೀವಿ. ಒಂದು ವಸ್ತುವಿನ ಬೆಲೆ ಆಗಿರ್ಬೋದು, ಒಂದು ವಸ್ತುವಿನ ಆಕಾರ ಆಗಿರ್ಬೋದು. ಸೊ ಹೀಗೆ ಪ್ರತಿಯೊಂದು ವಸ್ತುವಿನ ಬಗ್ಗೆ ಒಂದು ಡೀಟೇಲ್ಸ್ ಆಗಿ ಅಂದ್ರೆ ಆಳವಾದಂತ ಅಧ್ಯಯನ ಮಾಡುವಂಥದ್ದು ಶಾಖೆ ಯಾವುದು ಅಂದ್ರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನುವಂಥದ್ದು. ಈಗ ಆ ಸೂಕ್ಷ್ಮ ಅರ್ಥಶಾಸ್ತ್ರದ ಒಂದು ಸಾಂಪ್ರದಾಯಿಕ ಪಂಥದ ಒಂದು ಚಿಂತಕರು ಏನಿದ್ರು, Adam Smith ಅಂತ ಏನೇನು ನಾವು ಕರಿತಾ ಇದ್ದೀವಿ, ಇಲ್ಲಿದೆ ನೋಡಿ ಇವರು, ಹೌದಾ, ಫಾದರ್ ಆಫ್ ಎಕನಾಮಿಕ್ಸ್ ಅಂತಲೂ ಕೂಡ ನಾವು ಕರಿತಾ ಇದ್ದೀವಿ ರೀ. ಸೊ ಇವರ ಒಂದು ಹಿನ್ನೆಲೆಯಲ್ಲಿ ಬಂದಾಗ, ಇವರ ಒಂದು ವಿಚಾರವನ್ನ ತೆಗೆದುಕೊಂಡಾಗ, ಈ ಒಂದು ಸಾಂಪ್ರದಾಯಿಕ ಚಿಂತನೆಯ ಒಂದು ಪಂಥ ಏನ್ ವಿಚಾರ ಮಾಡಿತ್ತು ಅಂದ್ರೆ, ಸೊ ಅರ್ಥವ್ಯವಸ್ಥೆಯಲ್ಲಿ ಮತ್ತೆ ಇಲ್ಲಿ ಬೇಡಿಕೆ ಮತ್ತು ಪೂರೈಕೆ ಅನ್ನುವಂಥ ಎರಡು ಏನು ಶಕ್ತಿಗಳಿದೆ, ಆ ಶಕ್ತಿಗಳು ಸೊ ತಂತಾನೇ ಆಗಿ ಆಪರೇಟ್ ಆಗುತ್ತೆ ಅಂತ ಅನ್ನುವಂಥದ್ದು. ಅದಕ್ಕೆ ಯಾವುದೇ ರೀತಿಯಂತ ಅವರು ಪುರಾವೆಗಳನ್ನ ಅವ್ರು ಇದು ಮಾಡಲಿಲ್ಲ. ಅವ್ರೇನ್ ಮಾಡಿದ್ರು, ಈ ಶಕ್ತಿಗಳಿದ್ರು ಸಹ ತಾನಾಗೆ ಅರ್ಥವ್ಯವಸ್ಥೆಯಲ್ಲಿ ಇದೇ ರೀತಿಯಾದಂಥ ಒಂದು ಏನಂತಂದ್ರೆ ಫ್ಲಕ್ಚುವೇಟ್ ಆದಾಗ, ಆರ್ಥಿಕ ಏರಿಳಿತಗಳಾದಾಗ ಆಟೋಮೆಟಿಕ್ ಆಗಿ ಅಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥ ಒಂದು ಹಿನ್ನೆಲೆಯನ್ನೇ ಅವ್ರನ್ನ ಒಪ್ಕೊಂಡಿರುವಂಥದ್ದು. ಹಾಗಾಗಿ ಅವ್ರು ಯಾವುದೇ ರೀತಿಯಂಥ ಒಂದು ಮಾರ್ಕೆಟ್ನಲ್ಲಿ ಡಿಮ್ಯಾಂಡ್ ಇದೆ, ಸಪ್ಲೈ ಇದೆ ಅಂತ ಹೇಳಿ ಸೊ ಯಾವುದೇ ರೀತಿಯಂಥ ಒಂದು ಭಿನ್ನಾಭಿಪ್ರಾಯಗಳನ್ನ ಅವ್ರು ಅಲ್ಲಿ ಹೇಳಿರಲಿಲ್ಲ. ಅವರೇ ಅನ್ಕೊಂಡಿರುವಂಥದ್ದು ಏನಂತಂದ್ರೆ, ಅರ್ಥವ್ಯವಸ್ಥೆಯಲ್ಲಿ ಸೊ ಅಲ್ಲಿ ಎಲ್ಲಾ ದೇಶಗಳ ಒಂದು ಆರ್ಥಿಕತೆಯ ಒಂದು ಏನಾಗುತ್ತಾ ಇದೆ ಅಂತಂದ್ರೆ ಸಂಪತ್ತಿನ ಬಗ್ಗೆ ವಿಚಾರ ಮಾಡುತ್ತೆ, ಸಂಪತ್ತನ್ನು ಕ್ರೋಢೀಕರಣ ಮಾಡುತ್ತೆ, ಅವುಗಳನ್ನ ಯುಟಿಲೈಸೇಷನ್ ಮಾಡ್ಕೊಳ್ಳುತ್ತೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಅವರು ಆ ಒಂದು ವಿಚಾರವನ್ನ ಸೃಷ್ಟಿ ಮಾಡಿರುವಂಥದ್ದು. ಆ ವಿಚಾರ 17ನೇ ಶತಮಾನ, 18ನೇ ಶತಮಾನ, ಈವನ್ 19ನೇ ಶತಮಾನದ ಆದಿ ಭಾಗದಲ್ಲಿ ನಾವು ನೋಡ್ತಾ ಬರ್ತೀವಿ. ಆದ್ರೆ ಸೊ ಮುಂದೆ ಒಂದು ದಿನ ಏನಾಗುತ್ತೆ ಅಂದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಇರುವಂತಹ ಕೆಲವು ಲೋಪದೋಷಗಳನ್ನ ಸರಿಪಡಿಸಲಿಕ್ಕೆ ಒಂದು ಕಾರಣೀಕರ್ತ ಆಗುತ್ತೆ. ಸೊ ಒಂದು ಹಿನ್ನೆಲೆಯನ್ನ ತಯಾರಾಗುತ್ತೆ. ಆ ಹಿನ್ನೆಲೆಯನ್ನೇ 1929, ಹೌದಾ? ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, 1929ರ ಒಂದು ಆರ್ಥಿಕ ಮಹಾಮುಗ್ಗಟ್ಟು ಅಂತ ಕರಿತಾ ಇದೀವಿ. 1929 ಹಿಡ್ಕೊಂಡು 1933ರವರೆಗೆ ಸೊ ಏನಾಗ್ತಾ ಇದೆ, ಅಮೆರಿಕದಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಮಹಾ ಆರ್ಥಿಕ ಮುಗ್ಗಟ್ಟನ್ನ ಕಾಣುತ್ತೆ. ಆ ಮಹಾ ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಇಡೀ ವಿಶ್ವದಲ್ಲಿ ಬರುವಂತ ಯುರೋಪ್ ಆಗಿರ್ಬೋದು, ಸೊ ಬೇರೆ ಬೇರೆ ರಾಷ್ಟ್ರದಲ್ಲಿ ಏನಾಗುತ್ತೆ ಅಂತಂದ್ರೆ ಸೊ ಅಲ್ಲಿ ಉತ್ಪನ್ನ ಪ್ರಮಾಣ ಬಹಳ ಕುಗ್ಗುತ್ತಾ ಇರುತ್ತೆ. ಸೊ 33% ಏನಾಗ್ತಾ ಇದೆ, ಉತ್ಪಾದನೆ ಪ್ರಮಾಣ ಕುಗ್ಗುತ್ತೆ. ಸೊ ಅಷ್ಟೊಂದು ಕಡಿಮೆ ಪ್ರಮಾಣದಲ್ಲಿ ಉತ್ಪಾದನೆಯನ್ನ ಆಗ್ತಾ ಇದೆ. ಅದು ಒಂದು ಕಡೆ ನೋಡ್ತಾ ಇದೀವಿ. ಇನ್ನೊಂದು ಕಡೆ ಏನಾಗ್ತಾ ಇದೆ, ಬೆಲೆ ಏರಿಕೆಗಳು, ಹೌದಾ? ಸೊ ಅಲ್ಲಿ ಏನಾಗ್ತಾ ಇದೆ, ಆರ್ಥಿಕವಾಗಿ ದಿವಾಳಿತನ ಅನ್ನುವಂಥದ್ದು. ಅಲ್ಲಿ ಏನಾಗ್ತಾ ಇದೆ, ನಿರುದ್ಯೋಗದ ಪ್ರಮಾಣ ಏನಂತ ಕರಿತಾ ಇದೀವಿ, 3% ಇಂದ ಇದ್ದಿದ್ದು ಒಮ್ಮೆ 25%ಗೆ ಹೋಗುತ್ತೆ. ಇವೆಲ್ಲ ನೋಡಿದಾಗ ಸಮಗ್ರ ಅಂದ್ರೆ ಅರ್ಥಶಾಸ್ತ್ರಜ್ಞರಲ್ಲಿ ಒಂದಿಷ್ಟು ಕೋಲಾಹಲಗಳನ್ನು ಸೃಷ್ಟಿಯಾಗುತ್ತೆ. ಇದಕ್ಕೆ ಹಿನ್ನೆಲೆ ಏನು, ಇದರ ಕಾರಣ ಏನು, ಸೊ ಅನ್ನುವಂಥ ಒಂದು ವಿಚಾರವನ್ನ ಅವರು ಮಾಡ್ಬೇಕಾಗತ್ತೆ. ಹಾಗಾಗಿ ಆ ವಿಚಾರ ಹಿನ್ನೆಲೆಯಲ್ಲಿ ಬಂದಾಗ ಅಲ್ಲಿರುವಂಥ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಕಲ್ಪನೆಗಳೇನಿತ್ತು, ಅದರದ್ದು ಒಂದು ಮಿತಿ ಇತ್ತು ಅಂತ, ಅದಕ್ಕೆ ಹೊಸದಾದಂಥ ಒಂದು ದೃಷ್ಟಿಕೋನ ಬೇಕಾಗಿತ್ತು. ಆ ಹೊಸದಾದಂಥ ದೃಷ್ಟಿಕೋನನ ಕೊಟ್ಟಿರುವಂಥವ್ರು ಸೊ ಯಾರು ಅಂದ್ರೆ ಸಮಗ್ರ ಅರ್ಥಶಾಸ್ತ್ರದ ಪಿತಾಮಹ. ಅವರನ್ನೇ ನಾವು ಇವತ್ತೇನು ಕರಿತಾ ಇದೀವಿ, ಜಾನ್ ಮೇನಾರ್ಡ್ ಕೇನ್ಸ್ ಅಂತ ಕರಿತಾ ಇದೀವಿ, ಹೌದಾ? ಅದಕ್ಕೆ ಸಮಗ್ರ ಅರ್ಥಶಾಸ್ತ್ರದ ಒಂದು ಪಿತಾಮಹ ಅಂತ ಹೇಳಿ ನಾವು ಅವರನ್ನ ಕರಿಬೇಕಾಗತ್ತೆ, ಹೌದಾ? ಇವ್ರು ಏನ್ ಮಾಡ್ತಾ ಇದಾರೆ, 1936ಕ್ಕೆ ಒಂದು ಹೊಸದಾದಂತ ಒಂದು ಥಿಯರಿಯನ್ನ ಕೊಡ್ತಾರೆ. ಅದೇ theory the general theory of employment, money and interest ಅಂತ, ಹೌದಾ? ಸೊ ಹಣದ ಮತ್ತು ಬೆಲೆ ಸಿದ್ಧಾಂತ ಮತ್ತು ಬೇಡಿಕೆ ಸಿದ್ಧಾಂತ, ಸಾಮಾನ್ಯವಾದಂಥ ಸಿದ್ಧಾಂತ, ಅದು ಏನಾಗುತ್ತೆ 1936ಕ್ಕೆ ಪ್ರಕಟಣೆ ಮಾಡ್ತಾರೆ ಅಲ್ಲಿ. ಸೊ ಇಲ್ಲಿ ಆರ್ಥಿಕ ಹಿನ್ನಡೆ ಯಾಕಾಗತ್ತೆ, ಸೊ ಅದರಲ್ಲಿ ಏನೇನು ಸಮಸ್ಯೆಗಳಿದೆ, ಸೊ ಅದಕ್ಕೆ ಪರಿಹಾರ ಏನು ಅನ್ನುವಂಥ ಒಂದು ವಿಚಾರದ ದಾರಿಯಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದ ಹಿನ್ನೆಲೆ ಅಥವಾ ಸಂಪ್ರದಾಯವಾದಿ ಪಂಥದ ಚಿಂತನೆ, ಸೊ ಅಲ್ಲಿ ಏನೇನು ಲೋಪದೋಷಗಳಿತ್ತು ಅನ್ನುವಂಥದ್ದಕ್ಕೆ ಅದಕ್ಕೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾರೆ ಸ್ನೇಹಿತರೆ. ಅದನ್ನು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಕೊಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವಾಗ ಲೇಟ್ ಮಾಡೋದು ಬೇಡ, ಕಂಟೆಂಟ್ ಅನ್ನು ಮೂವ್ ಆಗೋಣ. ಸೊ ದಯವಿಟ್ಟು ನನ್ನ YouTube channels Economics Ravi 1776, so ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದರ ಜೊತೆಗೆ ಸ್ನೇಹಿತರೆ, ಇಲ್ಲಿ ನನ್ನ ಒಂದು ಏನಾಗಿದೆ ಅಂತಂದ್ರೆ ಟೆಲಿಗ್ರಾಮ್ ಗ್ರೂಪ್ ಇದೆ ಸ್ನೇಹಿತರೆ, ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ಎಲ್ಲ ನನ್ನ PDFಗಳನ್ನು ಸಿಗುತ್ತೆ. ಯಾರೆಲ್ಲ ಪ್ರಥಮ ಬಾರಿಗೆ ನೀವು ನೋಡ್ತಾ ಇದ್ರೆ, ಆಲಿಸ್ತಾ ಇದ್ರೆ, ಸೊ ಅಲ್ಲಿ ನೀವು ಯೂಟ್ಯೂಬ್ ಚಾನಲ್ನು ಕೆಳಗಡೆ ಇದೆ ನೋಡ್ರಿ, ಲಿಂಕ್ ಇದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ನೀವು ನನ್ನ ಯೂಟ್ಯೂಬ್ ಚಾನಲನ್ನು ನೀವು ನೋಡ್ಬೋದು. ಪ್ರತಿಯೊಂದು ವಿಡಿಯೋನ ಕೂಡ ಕೊಡ್ತಾ ಇದ್ದೀನಿ. ಆ ನಂತರ ಸೊ ಇದು ಲಾಸ್ಟ್ ಇದೆ ನೋಡಿ ಸ್ನೇಹಿತರೆ, ಇದು ನಮ್ಮ ವಾಟ್ಸಪ್ ಗ್ರೂಪ್ ಇದೆ, ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತೇಳಿ. ಸುಮಾರು ಒಂದು 400ರಿಂದ 500 ಜನ ಈ ಒಂದು ಇದರಲ್ಲಿ ಇರುವಂಥವ್ರು ಲೆಕ್ಚರ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ನನ್ನ ಒಂದು ವಿಷಯ ವಸ್ತು ಕೇವಲ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಒಂದು ಗ್ರೂಪ್ ಆಗಿರುವುದರಿಂದ ಹಾಗಾಗಿ ನಿಮಗೆ ಬೇಕಾಯಿತು ಅಂತಂದ್ರೆ ನೀವು ಅದನ್ನು ಯೂಸ್ ಮಾಡ್ಕೋಬಹುದು. ಸೊ ನನ್ನ ವಾಟ್ಸಪ್ ಗ್ರೂಪ್ ಇದೆ, ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತೇಳಿ, ಅದರ ಲಿಂಕ್ ಇಲ್ಲಿ ಕೆಳಗಡೆ ಇಲ್ಲಿ ಕೊಟ್ಟಿದ್ದೀನಿ, ಇದನ್ನು ನೀವು ಯೂಸ್ ಮಾಡ್ಕೋಬಹುದು, ಸರಿನಾ? ನೆಕ್ಸ್ಟ್, ಸೊ ಇವಾಗ ಮೊದಲನೇ ಒಂದು ಸ್ಲೈಡ್ ನೋಡೋಣ, ಏನಂತ ಹೇಳುತ್ತೆ ಸಮಗ್ರ ಅರ್ಥಶಾಸ್ತ್ರ ಉಗಮ ಏನು ಅಂತ, ಹೌದಾ? ಯಾಕೆ ಉಗಮ ಆಯಿತು ಅನ್ನುವಂಥದ್ದು. ಇಲ್ಲಿ ನೋಡಿ ಸ್ನೇಹಿತರೆ, ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೇಡ್ ಕೇನ್ಸ್, ಹೌದಾ, JM Keynes ಅಂತ ಕರಿತಾ ಇದೀವಲ್ಲ ಅವರು, ಜಾನ್ ಮೇಡ್ ಕೇನ್ಸ್ 1936ರಲ್ಲಿ ತಮ್ಮ ಹೆಸರಾಂತ ಕೃತಿಯಾದಂಥ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತವನ್ನು ಪ್ರಕಟಿಸಿದ ನಂತರದಲ್ಲಿ ಸಮಗ್ರ ಅರ್ಥಶಾಸ್ತ್ರಕ್ಕೆ ಒಂದು ಪ್ರತ್ಯೇಕವಾದಂಥ ಶಾಖೆ ಉಗಮವಾಯಿತು. ಆದ್ರೆ ಮೊದಲೇನಾಗ್ತಿತ್ತು, ಒಂದೇ ಬ್ಯಾನರ್ ಅಡಿಯಲ್ಲಿ ನಾವು ಎರಡು ಸ್ಟಡಿ ಮಾಡಬೇಕಾಗ್ತಿತ್ತು. ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಹಿನ್ನೆಲೆಯನ್ನ ಒಟ್ಟೊಟ್ಟಿಗೆ ನಾವು ಅಧ್ಯಯನ ಮಾಡ್ತಿದ್ವಿ. ಆದ್ರೆ ಸೊ ಯಾವಾಗ 1936ರಲ್ಲಿ ಪ್ರಕಟಣೆ ಆದಂತ the general theory of employment, money and interest so publish ಆಯ್ತಲ್ಲ, ಅವಾಗ ಅದಕ್ಕೊಂದು ಸಪರೇಟ್ ಆದಂತ ಒಂದು ಬ್ರಾಂಚ್ ಅನ್ನ ಓಪನ್ ಆಯ್ತು. ನೆಕ್ಸ್ಟ್ ನೋಡಿ, ಈ ಸಂಪ್ರದಾಯವಾದಿ ಪಂಥದ ಚಿಂತನೆ ಏನ್ ಹೇಳ್ತದ ನೋಡಿ, ಅವ್ರ ವಿಚಾರ ಏನಿತ್ತು ಅಂತ. ಸಂಪ್ರದಾಯವಾದಿಯ ಪಂಥದ ಚಿಂತನೆ, ಕೆಲಸ ಮಾಡಲು ಸಿದ್ಧರಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಂಡಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಸಂಪ್ರದಾಯವಾದಿಯ ಚಿಂತನೆ ಆಗಿತ್ತು ಅಂತ ನೋಡಿ ಸ್ನೇಹಿತರೆ. ಅಂದ್ರೆ ಸೊ ಅಲ್ಲಿ ಯಾವುದೇ ರೀತಿಯಂತ ಆರ್ಥಿಕ ಹಿನ್ನಡೆಗಳು ಆಗೋದಿಲ್ಲ, ಆದ್ರೂ ಕೂಡ ಆಟೋಮೆಟಿಕ್ ಅದನ್ನ ಪರಿಹಾರ ಆಗುತ್ತೆ. ಸೊ ಅಲ್ಲಿ ಯಾವುದೇ ರೀತಿಯಂತ ಮಾರ್ಕೆಟ್ನಲ್ಲಿ ಬೇಡಿಕೆ ಮತ್ತು ಈ ಪೂರೈಕೆ ಅನ್ನುವಂಥದ್ದು ಇರುವುದಿಲ್ಲ, ಅದು ಆಟೋಮೆಟಿಕ್ ಆಗಿ ನಡೀತೆ ಅನ್ನುವಂಥದ್ದು. ಹಾಗಾಗಿ ಎಲ್ಲ ಕಾರ್ಮಿಕರುಗಳು ಕೆಲಸ ಮಾಡ್ತಾರೆ, ಉದ್ಯೋಗಗಳಿರುತ್ತೆ. ಸೊ ಯಾವುದೇ ರೀತಿಯಂತ ಪ್ರಾಬ್ಲಮ್ ಆಗುವುದಿಲ್ಲ ಅನ್ನುವಂಥ ಒಂದು ನಂಬಿಕೆ ಅವ್ರದ್ದಿತ್ತು. ನೆಕ್ಸ್ಟ್ ನೋಡೋಣ, ಹೌದಾ? ಸೊ ಅದಕ್ಕೆ ಸೊ ಇಲ್ಲಿ ನಾವು ಇವರನ್ನ Adam Smith ಅನ್ನ ನಾವು ಇವತ್ತು ಸ್ವಲ್ಪ ಗಮನಿಸಬೇಕಾಗತ್ತೆ. ಯಾಕಂದ್ರೆ Adam Smith ಅವರು ಒಂದ್ ವೇಳೆ ವಿಚಾರಧಾರೆಯನ್ನ ಕೊಟ್ಟಿರ್ಲಿಲ್ಲ ಅಂತಂದ್ರೆ ನಾವು ಇವತ್ತು ಸಮಗ್ರ ಅರ್ಥಶಾಸ್ತ್ರದ ಹಿನ್ನೆಲೆಯನ್ನ, ಸಮಗ್ರ ಅರ್ಥಶಾಸ್ತ್ರದ ಒಂದು ಉಪಯೋಗವನ್ನ, ಮಹತ್ವವನ್ನ ನಾವು ಅರ್ಥ ಮಾಡ್ಕೊಳ್ಳಕ ಆಗ್ತಿರ್ಲಿಲ್ಲ. ಹಾಗಾಗಿ Adam Smith ಅವರು ಸೊ ಅವರ ಒಂದು ಹಿನ್ನೆಲೆಯನ್ನ, ದೃಷ್ಟಾಂತವನ್ನ ನಾವು ತಗೊಂಡೇ ನಾವು ಮುಂದೆ ಹೋಗ್ಬೇಕಾಗುತ್ತೆ. ಹಾಗಾಗಿ ಇವರ ಒಂದು ಕೃತಿ ನಿಮ್ಗೆ ಗೊತ್ತಿದೆ, ಇದು ಬಹಳ important, the enquiry into nature and signification causes of wealth of nation ಅಂತ. ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೂ ಗೊತ್ತಿರಬೇಕು, ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೂ ಗೊತ್ತಿರಬೇಕು. ಅದಾದ ನಂತರ ಇನ್ನೊಂದಿದೆ, ಇದು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಬಟ್ ಆದ್ರೂ ಕೂಡ ನಮ್ಗೆ ಗೊತ್ತಿರಲಿ ಅಂತ ನಾನು ತಗೊಂಡಿರುವಂಥದ್ದು, the theory of moral sentiments ಅಂತ. ಸೊ 1759 ಒಳಗ ಪಬ್ಲಿಕೇಶನ್ ಆಗಿರುವಂಥದ್ದು. ಅದಕ್ಕೋಸ್ಕರ ಇದನ್ನೇ ನಾವು ಏನ್ ಕರಿತಾ ಇದೀವಿ ಇವಾಗ at present wealth of nations ಅಂತ ಕರಿತಾ ಇದೀವಿ. ಪಬ್ಲಿಕೇಶನ್ ಆಗಿರೋದು ಇಯರ್ 1776. ನನ್ನ ಯೂಟ್ಯೂಬ್ ಚಾನಲ್ ಕೂಡ ಅದೇ ಒಂದು ಇದರಲ್ಲಿ ತಗೊಂಡಿರೋದು, Economics Ravi 1776 ಅಂತ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಇದೇ ನೆಕ್ಸ್ಟ್ ಕಂಟಿನ್ಯೂ ಆಗಿದೆ ಸ್ನೇಹಿತರೆ, ಆಲ್ರೆಡಿ ಇದನ್ನು ಎಕ್ಸ್ಪ್ಲನೇಷನ್ ಮಾಡಿದ್ದಿದೆ. ಸಮಗ್ರ ಅರ್ಥಶಾಸ್ತ್ರ ಸೊ ಏನು ಅಂತ ನೋಡೋಣ. ಇಲ್ಲಿ ನೋಡಿ, ಸಮಗ್ರ ಅರ್ಥಶಾಸ್ತ್ರವು ಅರ್ಥಶಾಸ್ತ್ರಜ್ಞರು ಆರಂಭಿಕದಲ್ಲಿ ಆರ್ಥಿಕತೆಯ ಸಂಪತ್ತು ಮತ್ತು ಯೋಗಕ್ಷೇಮದ ಬಗ್ಗೆ ಪ್ರತ್ಯೇಕವಾಗಿ ವಿಚಾರ ಮಾಡುವ ಅಗತ್ಯವಿಲ್ಲವೆಂದು ಸೂಚಿಸಿದರು. ನೋಡಿ, ಸಮಗ್ರ ಅರ್ಥಶಾಸ್ತ್ರ ಬಗ್ಗೆ ಸಪರೇಟ್ ಆಗಿ ನಾವು ವಿಚಾರ ಮಾಡ್ಬೇಕಾ ಆಗಿರುವಂತ ಅಗತ್ಯತೆ ಇಲ್ಲ ಅಂತ ನಂಬಿದ್ರು ಯಾರು? ಸೂಕ್ಷ್ಮ ಅರ್ಥಶಾಸ್ತ್ರ ಅಥವಾ ಸಮಗ್ರ ಯಾವುದು ಅಂದ್ರೆ ಕ್ಲಾಸಿಕಲ್ ಥಾಟರ್ಸ್, ಸಂಪ್ರದಾಯವಾದಿ ಪಂಥದ ಚಿಂತಕರು ಈ ರೀತಿಯಾಗಿ ವಿಚಾರ ಮಾಡಿದರು. ಆದ್ರೆ ಅರ್ಥಶಾಸ್ತ್ರಜ್ಞರು ಇದರಿಂದ ಈಚೆಗೆ ನೋಡುವಂತ ಒಂದು ಅವಶ್ಯಕತೆ ಉದ್ಭವವಾಯಿತು. ಯಾಕೆ, ಏನು ಮುಂದೆ ನೋಡೋಣ. ಹೌದಾ? ಈ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಈ ಕೆಳಗಿನ ಮೂರು ಕಾರಣಗಳನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ನೋಡಿ, ಕೆಲವು ಸಂದರ್ಭಗಳಲ್ಲಿ ಏನಾಯ್ತು ಅಂದ್ರೆ ಮಾರುಕಟ್ಟೆಗಳು ಇರಲಿಲ್ಲ ಅಥವಾ ಇದ್ರೂ ಸಹ ಇದಕ್ಕೆ ಇರುವುದಕ್ಕೂ ಸಾಧ್ಯವಿಲ್ಲ ಅಂತ. ಯಾಕಂದ್ರೆ ಮಾರುಕಟ್ಟೆ ಇದೆ ಅಂತಾನೆ ಅವ್ರಿಗೆ ಪರಿಕಲ್ಪನೆ ಇರಲಿಲ್ಲ, ಹಾಗಾಗಿ ಅವ್ರಿಗಿಲ್ಲ ಅಂತಾನೆ ವಾದಿಸಿದ್ರು. ಎರಡನೇದಾಗಿ, ಕೆಲವು ಸಂದರ್ಭಗಳಲ್ಲಿ ಮಾರುಕಟ್ಟೆಗಳು ಅಸ್ತಿತ್ವದಲ್ಲಿದ್ದು ಆದರೆ ಬೇಡಿಕೆ ಮತ್ತು ಪೂರೈಕೆಯ ಸಮತೋಲನ ತರುವಲ್ಲಿ ವಿಫಲಗೊಂಡಿದ್ದವು. ಹೌದಾ? ಇಲ್ಲಿ ಡಿಮ್ಯಾಂಡ್ ಅಂಡ್ ಸಪ್ಲೈ ಇದೆ. Demand left to right downward, left to right ಅಪ್ವರ್ಡ್ಗೆ supply curve ಆಗುತ್ತೆ. ಇವೆರಡು ಇಂಟರ್ಸೆಕ್ಟ್ ಆಗಿದ್ರೆ ಮಾರ್ಕೆಟ್ ಇಕ್ವಿಲಿಬ್ರಿಯಂ ಅಂತ ಕರಿತೀವಿ. ಹೌದಾ? ಇವು ಯಾವುದೂ ಕೂಡ ಶಕ್ತಿ ಅಲ್ಲಿ ಆಪರೇಟ್ ಆಗುತ್ತೆ ಅಂತ ಅನ್ನುವಂಥ ಒಂದು ಪರಿಕಲ್ಪನೆ, ಪರಿಜ್ಞಾನ ಆ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ, ಸಾರಿ, ಯಾವುದೊಂದ್ರೆ ಸಂಪ್ರದಾಯವಾದಿ ಪಂಥದ ಚಿಂತಕರಲ್ಲಿ ಇರಲಿಲ್ಲ. ನೆಕ್ಸ್ಟ್ ನೋಡಿ, ಮೂರನೇದಾಗಿ ಬಹುತೇಕ ಸಂದರ್ಭಗಳಲ್ಲಿ ಸಮಾಜ ಅಂತಂದ್ರೆ ಯಾವುದು? ನಮ್ಮ ಸರ್ಕಾರ ಕೆಲವು ಪ್ರಮುಖ ಸಾಮಾಜಿಕ ಗುರಿಗಳನ್ನು, ಅಂದ್ರೆ ಯಾವ್ಯಾವ ಗುರಿ ಅಂತಂದ್ರೆ ಉದ್ಯೋಗ ಇರ್ಬೋದು, ಆಡಳಿತ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಮತ್ತೆ ರಕ್ಷಣೆ ಇರ್ಬೋದು, ಇವೆಲ್ಲಾ ಕ್ಷೇತ್ರಗಳಲ್ಲಿ ನಿಸ್ವಾರ್ಥವಾಗಿ ಸಾಧನೆಯನ್ನ ಮಾಡ್ಬೇಕಾಗತ್ತೆ, ಸಾಧಿಸ್ಬೇಕಾಗತ್ತೆ ಅಂತ ನಂಬಿದ್ರು ಅವ್ರು. ಹೌದಾ? ಇವೆಲ್ಲಾನು ಕೂಡ ಏನಾಗ್ತದ ಆ ಒಂದು ಹಿನ್ನೆಲೆಯಲ್ಲಿ ಅದಕ್ಕೋಸ್ಕರ ಏನಂತಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಷ್ಟೊಂದು ಏನಂತಾರೆ ವ್ಯಾಪಕವಾಗಿ ಬೆಳೆಯಲಿಕ್ಕೆ ಸ್ವಲ್ಪ ಅಲ್ಲಿ ಲಿಮಿಟೇಷನ್ಗಳಿತ್ತು ಅಂತ. ಹಾಗಾಗಿ ಸಮಗ್ರ ಅರ್ಥಶಾಸ್ತ್ರಕ್ಕೆ ಒಂದು ಸ್ಕೋಪ್ ಸಿಗುತ್ತು, ಒಂದು ಪುಷ್ಟಿ ಸಿಗುತ್ತು. ನೆಕ್ಸ್ಟ್ ನೋಡಿ, ಈ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಲು ಮುಂದುವರೆದಂತ ಒಂದು ಭಾಗನ ನೋಡಿದಾಗ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಸಮಗ್ರ ಅರ್ಥಶಾಸ್ತ್ರದ ಒಂದು ವಿದ್ವಾಂಸರು ಏನಿದ್ದಾರೆ, ಆರ್ಥಿಕ ಚಿಂತಕರು ಏನಿದ್ದಾರೆ, ಅವ್ರೇನ್ ಮಾಡಿದ್ರು, ಹಣದ ಪೂರೈಕೆ, ಬಡ್ಡಿ ದರ, ಕೂಲಿ, ಉದ್ಯೋಗ, ಉತ್ಪನ್ನಗಳಲ್ಲಿ ಬದಲಾವಣೆಗಳನ್ನು ತರಲು ಮಾರುಕಟ್ಟೆಯಲ್ಲಿ ತೆರಿಗೆ ನೀತಿ ಮತ್ತು ಸರ್ಕಾರದ ಮುಂಗಡ ಪತ್ರ, ಹೌದಾ, ನೀತಿಗಳ ಪರಿಣಾಮಗಳನ್ನು ಅಧ್ಯಯನ ಮಾಡಬೇಕಾಯ್ತು. ಇವೆಲ್ಲನೂ ಕೂಡ ಸಮಗ್ರ ಅರ್ಥಶಾಸ್ತ್ರದ ಹಿನ್ನೆಲೆಯಲ್ಲಿ ಬರುವಂಥದ್ದು. ಹೌದಾ? ಅದಕ್ಕೆ ಈಗ ಚಾಪ್ಟರ್ನ ಹೆಸರೇ ನೋಡಿ, ಸಮಗ್ರ ಅರ್ಥಶಾಸ್ತ್ರ ಪರಿಚಯ, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ, ಹೌದಾ, ನೆಕ್ಸ್ಟ್ ಬ್ಯಾಂಕಿಂಗ್, ಹಣ ಮತ್ತು ಬ್ಯಾಂಕಿಂಗ್, ಹೌದಾ, ಮತ್ತೇನಂತಂದ್ರೆ ಯಾವುದು ಅಂತಂದ್ರೆ ಈಗ ಉದ್ಯೋಗ, ಕೂಲಿ, ಇವೆಲ್ಲ ಉದ್ಯೋಗ ಯಾವ ರೀತಿಯಾಗಿ ಡಿಸೈಡ್ ಆಗುತ್ತೆ, ಮತ್ತೆ ಒಂದು ಉತ್ಪನ್ನ ಯಾವ ರೀತಿ ಆಗುತ್ತೆ, ಇವೆಲ್ಲನೂ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ನೋಡಿ, ಅದಾದ ನಂತರ ಮುಂದುವರೆದಂತ ಇದರಲ್ಲಿ ಆದ್ದರಿಂದ ಸಮಗ್ರ ಅರ್ಥಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಆಳವಾದಂಥ ಬೇರುಗಳನ್ನು ಹೊಂದಿದ್ದು, ಹೌದಾ, ಮಾರುಕಟ್ಟೆಗಳಲ್ಲಿ ಬೇಡಿಕೆ ಮತ್ತು ಪೂರೈಕೆ ಶಕ್ತಿಗಳ ಸಮಗ್ರ ಪರಿಣಾಮಗಳನ್ನು ಅಧ್ಯಯನ ಮಾಡಬೇಕಾಗುತ್ತದೆ. ಹಾಗಾಗಿ ಅದಕ್ಕೆ ನಾವು ಸೂಕ್ಷ್ಮ ಅರ್ಥಶಾಸ್ತ್ರ ಬಿಟ್ಟು ಸಮಗ್ರ ಅರ್ಥಶಾಸ್ತ್ರವನ್ನು ನೋಡಿದ್ರೆ ಅರ್ಥ ಆಗುವುದಿಲ್ಲ. ಹೌದಾ? ಎರಡೂ ಕೂಡ ಒಂದು ಮನುಷ್ಯನಿಗೆ ಬೇಕಾಗಿರುವಂತಹ ಎರಡು ಕಣ್ಣುಗಳೇ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಥರನೇ ಎರಡು ಇಂಪಾರ್ಟೆಂಟ್ ಆಗುತ್ತೆ. ಸೂಕ್ಷ್ಮ ಅರ್ಥಶಾಸ್ತ್ರ ಬಿಟ್ಟಿವೆ ಅಂದ್ರೆ ಸಮಗ್ರ ಅರ್ಥಶಾಸ್ತ್ರ ಪರಿಕಲ್ಪನೆ ಅದರದ್ದು ಸತ್ವವನ್ನು ಕಳ್ಕೊಳ್ಳುತ್ತೆ. ಅದರದ್ದು ಆಳವಾದಂಥ ಬೇರೆ ಎಲ್ಲಿದೆ? ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿದೆ ಸ್ನೇಹಿತರೆ. ಹಾಗಾಗಿ ನಾವು ಎರಡೂ ಕೂಡ ಬ್ಯಾಲೆನ್ಸ್ಡ್ ಆಗಿ ನಾವು ಅಧ್ಯಯನ ಮಾಡಬೇಕಾಗುತ್ತೆ.
ನೆಕ್ಸ್ಟ್ ನೋಡಿ, ಸೊ ಇದಕ್ಕೆ ಮೇನ್ ಕಾರಣ ಅಂದ್ರೆ 1929ರ ಮಹಾ ಕುಸಿತ ಅಥವಾ ಮಹಾ ಆರ್ಥಿಕ ಮುಗ್ಗಟ್ಟು ಅಂತ ಕರಿತಾ ಇದೀವಿ. ನೋಡಿ, ಇದು ಬಹಳ ಇಂಪಾರ್ಟೆಂಟ್, ಹೌದಾ? ಇದು ಮಹಾ ಆರ್ಥಿಕ ಮುಗ್ಗಟ್ಟು ಕುಸಿತ ಮತ್ತು ನಂತರದ ವರ್ಷಗಳಲ್ಲಿ ಯುರೋಪ್ ಮತ್ತು ಉತ್ತರ ಅಮೆರಿಕ ದೇಶಗಳಲ್ಲಿ ಉತ್ಪಾದನೆ ಮತ್ತು ಉದ್ಯೋಗ ಮಟ್ಟ ಭಾರಿ ಪ್ರಮಾಣದಲ್ಲಿ ಕುಸಿತವಾಯಿತು ಅಥವಾ ಕಡಿಮೆ ಆಯಿತು. ಏನಾಯಿತು ನೋಡಿ, ಆಲ್ರೆಡಿ ಹೇಳಿದ್ದೆ, ಪಾಯಿಂಟ್ಸ್ ಇದೆ, ಹೌದಾ? 1929ರಿಂದ 1933 ಅಂದ್ರೆ ಸೊ ಇಲ್ಲಿ 4 ವರ್ಷಗಳ ಕಂಟಿನ್ಯೂ ಆಗಿ ಸೊ ಇಲ್ಲಿ ಏನಾಗ್ತಾ ಇದೆ, ಅನ್ಎಂಪ್ಲಾಯ್ಮೆಂಟ್ ಆಗ್ತಾ ಇದೆ. ಆ ಅನ್ಎಂಪ್ಲಾಯ್ಮೆಂಟ್ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತಾ ಇದೆ ನೋಡಿ. ಸೊ ಜಗತ್ತಿನ ಇತರ ದೇಶಗಳ ಮೇಲೂ ಇದರ ಪರಿಣಾಮವನ್ನು ಉಂಟು ಮಾಡಿತು. ಹಾಗಾಗಿ ಮಾರುಕಟ್ಟೆಗಳಲ್ಲಿ ಸರಕುಗಳಿಗೆ ಬೇಡಿಕೆ ಕಡಿಮೆ ಆಯಿತು ಹಾಗೂ ಹಲವು ಕಾರ್ಖಾನೆಗಳು ಕೆಲಸವಿಲ್ಲದೆ ಏನಾಯಿತು, ಲಾಕಪ್ ಆಯಿತು, ಅಂದ್ರೆ ಸ್ಥಗಿತತೆಗೊಂಡವು, ಹೌದಾ? ಹೆಂಗ ಕೋವಿಡ್-19 ಅಲ್ಲಿ ನಿಮ್ಗೆ ಗೊತ್ತಿದೆ, ಹೌದಾ? ಪ್ರೆಸೆಂಟ್ ಅಥವಾ 2019 ಹಿಡ್ಕೊಂಡು 22, 23 ತನಕ ನಿಮ್ಗೆ ಗೊತ್ತಿದೆ ಕೋವಿಡ್-19. ಸೊ ಅಲ್ಲಿಂದ ಇಡೀ ವರ್ಲ್ಡ್ ಏನಾಯಿತು ಅಂದ್ರೆ ಸೊ ಬಹಳಷ್ಟು ಒಂದು ಕೆಟ್ಟ ಆರ್ಥಿಕ ಪರಿಸ್ಥಿತಿಗೆ ತಳ್ಳಿತ್ತು. ಅದೇ ತರ 1929 ಹಿಡ್ಕೊಂಡು 33ರ ಒಂದು 4 ವರ್ಷಗಳ ಕಾಲಾವಧಿ ಇಡೀ ವಿಶ್ವನ ತಲ್ಲಣಗೊಳಿಸಿತು. ಅದರಲ್ಲಿ ಅಮೆರಿಕ ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಸೊ ಇದರ ಒಂದು ಎಫೆಕ್ಟ್ ಆಯಿತು ಅಂತ. ಅಲ್ಲಿ ಏನಾಯ್ತು ನೋಡಿ, ಸೊ ಅಮೆರಿಕ ಸಂಯುಕ್ತ ಸಂಸ್ಥಾನ ಅಂದ್ರೆ ಏನು, USA, ಹೌದಾ? 1929ರಿಂದ 33ರ ನಡುವೆ ನಿರುದ್ಯೋಗದ ಪ್ರಮಾಣ ಹೇಳ್ದಲ್ಲ, 3% ಇಂದ 25% ಏರಿಕೆ ಆಯಿತು, ಹೌದಾ? ಸೊ ಅಡ್ವಾನ್ಸ್ ಕಂಟ್ರಿ ಅದು ಆಕ್ಚುಲಿ. ನಿರುದ್ಯೋಗ ಪರ್ಸೆಂಟೇಜ್ ಸೊ 0.1, 0.2 ಈ ಪ್ರಮಾಣದಲ್ಲಿ ಇದ್ದಿದ್ದು 0.3 ಇರುವಂಥದ್ದು ಒಮ್ಮೆ ಎಲ್ಲಿಗೆ ಹೋಯ್ತು, 25% ಏರ್ತು. ಯಾಕೆ ಅಂತಂದ್ರೆ ಆರ್ಥಿಕ ಮಹಾಮುಗ್ಗಟ್ಟ ಕಾರಣ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅದಾದ ನಂತರ ಈ ಒಂದು ಹಿನ್ನೆಲೆಯಲ್ಲಿ ಅರ್ಥಶಾಸ್ತ್ರಜ್ಞರನ್ನ ಹೊಸದಾದಂಥ ಒಂದು ಮಾರ್ಗದರ್ಶನದಿಂದ ಅಥವಾ ಹೊಸದಾದಂಥ ಒಂದು ದೃಷ್ಟಿಕೋನದಿಂದ, ಹೊಸದಾದಂಥ ಒಂದು ಪರಿಜ್ಞಾನದಿಂದ ನೋಡುವಂತ, ಆಲೋಚನೆ ಮಾಡುವಂತ ಒಂದು ಅವಕಾಶವನ್ನ ಸೃಷ್ಟಿ ಮಾಡ್ತು. ಆ ಒಂದು ಘಟನೆ ಇದಕ್ಕೆ ಮೇನ್ ಕಾರಣ ಆಯಿತು, ಹೌದಾ? ಇದೇ ಅವಧಿಯಲ್ಲಿ USA ಒಟ್ಟು ಉತ್ಪನ್ನ ಕಡಿಮೆ ಏನಂತಂದ್ರೆ 33% ಕುಸಿತಗೊಂಡಿತ್ತು. ಉತ್ಪಾದನೆ ಪ್ರಮಾಣ ಏನಿತ್ತು, ಔಟ್ಪುಟ್ ಮಾಡುವಂಥದ್ದು, ಅದು ಕೂಡ ಕುಸಿತ ಆಯಿತು, ಹೌದಾ? ಸೊ ಈ ನಿರುದ್ಯೋಗ ಪ್ರಮಾಣ 3ರಿಂದ 25% ಆದ್ರೆ ಇಲ್ಲಿ ಉತ್ಪನ್ನ ಪ್ರಮಾಣ 33 ಆಯ್ತು, ಕಡಿಮೆ ಆಯ್ತು, ಹೌದಾ? ನೆಕ್ಸ್ಟ್, ಈ ಘಟನಾವಳಿಗಳನ್ನು ಅರ್ಥ ವ್ಯವಸ್ಥೆಯ ಕಾರ್ಯವಿಧಾನ ಕುರಿತು ಅರ್ಥಶಾಸ್ತ್ರಜ್ಞರಲ್ಲಿ ಹೊಸ ಮಾರ್ಗವನ್ನು ಯೋಚಿಸುವಂತೆ ಮಾಡಿತು, ಹೌದಾ? ಅದಕ್ಕೆ ಸೊ ನಾವು ಇವತ್ತು ಸೊ ನಾವು ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಪಿತಾಮಹ ಅಂತೇಳಿ ನಾವು ಅದನ್ನು ಕರಿತೀವಿ. ಇವರನ್ನು ಯಾರನ್ನ, ಜಾನ್ ಮೇಡ್ ಕೇನ್ಸ್ ಅವರನ್ನ ಫಾದರ್ ಆಫ್ Macro Economics ಅಂತ ಕರಿತಾ ಇದೀವಿ. ಇವರ ಕಾಲಾವಧಿ 1883ರಿಂದ 1946 ವರೆಗೆ. ನಮ್ಮ ಇಂಡಿಯಾಗ ಸ್ವತಂತ್ರ ಸಿಕ್ಕಿರೋಕ್ಕಿಂತ ಬಿಫೋರ್ ಇಯರ್ನಲ್ಲಿ ಇವರು ಒಂದು ಇದಾಗಿರುವಂಥದ್ದು. ಅವರ ಒಂದು ಥಿಯರಿ ಇದು ನಾನು ತಗೊಂಡಿರುವಂಥದ್ದು, ಇದು ನಿಮ್ಗೆ ಗೊತ್ತಿರಲೇಬೇಕು. ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು, ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಗೊತ್ತಿರಬೇಕು. The general theory of employment, interest and money and ಅಂತ. ಸೊ 1936 ಅಲ್ಲಿ ಇದನ್ನ ಏನ್ ಮಾಡ್ತಾ ಇದ್ದಾರ, ಸೊ ಅವರು ಅದನ್ನ ಪಬ್ಲಿಷ್ ಮಾಡ್ತಾರೆ. ಹಾಗಾಗಿ ಓಕೆ, ನೆಕ್ಸ್ಟ್ ಹೋಗೋಣ. ಓಕೆ, ಸಮಗ್ರ ಅರ್ಥಶಾಸ್ತ್ರ ಉಗಮ ಅಥವಾ ಹುಟ್ಟಿಗೆ ಕಾರಣ ಏನು ಆಲ್ರೆಡಿ ನಿಮ್ಗೆ ಗೊತ್ತಾಯ್ತು ಇದನ್ನೇ. ಸೊ ಅರ್ಥವ್ಯವಸ್ಥೆಯನ್ನ ಒಂದು ಸರಿಯಾದಂಥ ಒಂದು ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ ಅಂತ ಜಾನ್ ಮೇನಾರ್ಡ್ ಕೀನ್ಸ್ ಅವರು ಹೇಳಿದ್ರು. ಹಾಗಾಗಿ ಈ ಒಂದು ಕಾರಣ ಆಯಿತು ಅಂತ, ಹೌದಾ? ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಕೊಡ್ಬೇಕಂತ ಅನ್ಕೊಂಡಿದ್ದೆ. ಅದಕ್ಕೋಸ್ಕರ ಸೊ ದಯವಿಟ್ಟು ನನ್ನ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲ ವಿದ್ಯಾರ್ಥಿಗಳಿಗೆ ತಲುಪಿಸಿ. ಹೊಸ ಹೊಸ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಯಾವ್ಯಾವ ವಿಡಿಯೋ ಬೇಕಂತೀರಿ ಅದರ ಮೇಲೆ ಕಂಟೆಂಟ್ ಮೇಲೆ ನಾನು ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ಧನ್ಯವಾದಗಳು. So love you all, thank you everyone.